ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Karna serial ನಿಮ್ಮೆಲ್ಲರಿಗೂ ಗೊತ್ತು, ತುಂಬಾ ಎಕ್ಸ್ಪೆಕ್ಟೇಷನ್ ಹುಟ್ಟಿಸೋಂಥ ಸೀರಿಯಲ್ಲು. ಅದಕ್ಕೆ ದಿನ ಸಮಯ ಎಲ್ಲ ಫಿಕ್ಸ್ ಆಯಿತು. ಇದೇ ಸೋಮವಾರ ಅಂದರೆ ಜೂನ್ 16ನೇ ತಾರೀಕು ಸೋಮವಾರ 8 ಗಂಟೆಗೆ ಟೆಲಿಕಾಸ್ಟ್ ಆಗಬೇಕಿತ್ತು. ಅನ್ಫಾರ್ಚುನೇಟ್ಲಿ ಟೆಲಿಕಾಸ್ಟ್ ಆಗಲಿಲ್ಲ. ಕರ್ಣ ಸೀರಿಯಲ್ ಬಂದಿಲ್ಲ, ಸೋಮವಾರ ಬರಬೇಕಿತ್ತು, ಟೆಲಿಕಾಸ್ಟ್ ಆಗಲಿಲ್ಲ, ಪ್ರೋಮೋ ಎಲ್ಲ ಡಿಲೀಟ್ ಮಾಡಿದರು. ಜನಗಳಿಗೆ ಹೆಂಗಾಗೋಗ್ಬಿಡ್ತು ಅಂದರೆ ಪ್ರೇಕ್ಷಕರಿಗೆ ಒಂಥರ ಗೊಂದಲ ಸ್ಟಾರ್ಟ್ ಆಯಿತು. ಯಾಕೆ ಇವಾಗ 11 ಮಿಲಿಯನ್ 5 ಮಿಲಿಯನ್ ಹೋದಂತಹ ಪ್ರೋಮೋಗಳನ್ನ ಆಟೋಮೆಟಿಕ್ಕಾಗಿ ಇನ್ಸ್ಟಾಗ್ರಾಮಿಂದ ಡಿಲೀಟ್ ಮಾಡ್ತಾರೆ ನಮ್ಮ ಏನು ಕರ್ಣ ಸೀರಿಯಲ್ನ ಒಂದು ತಂಡ ಅಂತಲೇ ಹೇಳ್ಬೋದು. ಆಗ ಪ್ರೇಕ್ಷಕರಿಗೆ ಅನಿಸಿದ್ದೇನು ಅಂದರೆ ಏನೋ ಸಮಥಿಂಗ್ ರಾಂಗ್ ಆಗಿದೆ, ಹಾಗೆ ಈಗೇನು ತುಂಬಾ ಮಾತನಾಡೋಕ್ಕೆ ಸ್ಟಾರ್ಟ್ ಆದರು. ಓಕೆ, ನಾವು ಕೂಡ ಏನೋ ಸಮಥಿಂಗ್ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಹಾಗಾಗಿ ಅವರು ಡಿಲೀಟ್ ಮಾಡಿದರೆ ಓಕೆ, ಇನ್ನು ಸೀರಿಯಲ್ ಬರುತ್ತೆ ಮಂಡೇ ಅಂತ ಅಂದ್ಕೊಂಡಿದ್ದು. ಮಂಡೇ 8 ಗಂಟೆಗೆ ಸೀರಿಯಲ್ ಬರಲಿಲ್ಲ. ಅದಾದ ನಂತರ ನಮ್ಮ ಕರ್ಣ ಸೀರಿಯಲ್ನ ಹೀರೋ ಆದಂತಹ ಕಿರಣ್ ರಾಜ್ ಅವರು ಒಂದು ವಿಡಿಯೋನ ಬಿಡ್ತಾರೆ. ಅಂದರೆ ಅನ್ಫಾರ್ಚುನೇಟ್ಲಿ ಕರ್ಣ ಸೀರಿಯಲ್ಲು ಪ್ರಸಾರ ಆಗಬೇಕಿತ್ತು, ಆಗ್ತಾ ಇಲ್ಲ. ಮತ್ತೆ ನಾವು ಬರ್ತೀವಿ ವೆರಿ ಸೂನು. ಕಾರಣ ಇಷ್ಟೇ, ಟೆಕ್ನಿಕಲ್ ಇಶ್ಯೂ. ಅದಲ್ಲದೆ ಸ್ವಲ್ಪ ಇದು ಏನಾಗಿದೆ ಅಂತಂದರೆ ಸೀರಿಯಲ್ನ ಒಂದು ಎಂತ ಹೇಳ್ತಾರಲ್ಲ, ಕಾನೂನಿಗೆ ಸಂಬಂಧಪಟ್ಟಂತಹ ಒಂದು ವಿಷಯ ನಡೆದಿದೆ ಕರ್ಣ ಸೀರಿಯಲ್ ಬರದೇ ಇರೋದಕ್ಕೆ ಕಾರಣ. ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡುವಂಥ ಆ್ಯಕ್ಟರ್ಸಿಂದ ಅಲ್ಲ, ದಯವಿಟ್ಟು ನೀವು ಯಾವುದೇ ಆ್ಯಕ್ಟರ್ ಆಗಲಿ, ಅದು ನಮ್ರತಾ ಗೌಡ ಆಗಲಿ, ಭವ್ಯ ಗೌಡ ಆಗಲಿ, ಕಿರಣ್ ರಾಜ್ ಆಗಲಿ, ಯಾರನ್ನೂ ಕೂಡ ದೋಷಣೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಕಿರಣ್ ರಾಜ್ ಅವರು ಹೇಳಿದ್ದ ಪ್ರಕಾರವಾಗಿ ಸ್ವಲ್ಪ ಲೀಗಲಿ ಇಶ್ಯೂ ಆಗಿದೆ. ಲೀಗಲಿ ಇಶ್ಯೂ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋಕ್ಕೆ ಕಾಪಿರೈಟ್ ಬಂದರೆ ಏನೆಲ್ಲ ಆಗುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅಷ್ಟು ಚೆನ್ನಾಗಿ ಶೂಟಿಂಗ್ ಮಾಡಿದ್ದಾರೆ. ನಮಗೆ ಕಿರಣ್ ರಾಜ್ ಅವರು ಹೇಳ್ದಂಗೆ, ನಮ್ರತಾ ಗೌಡ ಹೇಳ್ದಂಗೆ, ಭವ್ಯ ಗೌಡ ಹೇಳ್ದಂಗೆ ಅಷ್ಟು ಒಳ್ಳೆ ಪ್ರಮೋಷನ್ ಮಾಡಿದರು. ನ್ಯೂಸ್ ಚಾನಲ್ಗಳಿಗೆಲ್ಲ ಇಂಟ್ರ್ಯೂ ಕೊಟ್ಟರು, ಯೂಟ್ಯೂಬ್ ಚಾನಲ್ಗಳಿಗೆ ಇಂಟ್ರ್ಯೂ ಕೊಟ್ಟರು. ತುಂಬ ಅಂದರೆ ವಿಜೃಂಭಣೆಯಿಂದ ಶೂಟಿಂಗ್ ಮಾಡಿದಂತಹ ಕರ್ಣ ಸೀರಿಯಲ್ಲು ತುಂಬ ಚೆನ್ನಾಗಿ ಪ್ರೋಮೋಗಳನ್ನು ಕೂಡ ಬಿಟ್ಟಿತ್ತು, ಮಿಲಿಯನ್ಗಟ್ಟಲೆ ಪ್ರೋಮೋ ಹೋಗಿತ್ತು. ಆದರೆ ಸೋಮವಾರ ಅದನ್ನು ಸೀರಿಯಲ್ನ ಟೆಲಿಕಾಸ್ಟ್ ಮಾಡೋಕ್ಕಾಗಲಿಲ್ಲ. ಅದು ತುಂಬಾ ಬೇಜಾರಿದೆ ನಮ್ಮ ಯಾರು ಕಿರಣ್ ರಾಜ್ ಅವರಿಗೆ. ಅದನ್ನು ತುಂಬ ಅವರೇ ಓಪನ್ನಾಗಿ ಹೇಳಿದ್ರು, ನಮಗೂ ತುಂಬ ಬೇಜಾರಿದೆ. ಆದರೆ ವೆರಿ ಸೂನ್ ನಾವು ಬರ್ತೀವಿ, ಅಂದರೆ ಈ ಲೀಗಲ್ ಇಶ್ಯೂ ಎಲ್ಲವನ್ನು ಮುಗಿಸ್ಕೊಂಡು ನಾವು ಬರ್ತೀವಿ ಅಂತ. ಯಾಕೆ ನಾನು ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ಲೀಗಲ್ ಇಶ್ಯೂಗೂ ಕಲಾವಿದರಿಗೂ ಯಾವುದೇ ಸಂಬಂಧ ಇರಲ್ಲ, ಆಯಿತಾ. ದಯವಿಟ್ಟು ನೀವು ಈಗ ಭವ್ಯ ಗೌಡನ್ ಬ್ಲೇಮ್ ಮಾಡೋದಾಗಲಿ, ನಮ್ರತಾ ಗೌಡನ್ ಬ್ಲೇಮ್ ಮಾಡೋದಾಗಲಿ, ಕಿರಣ್ ರಾಜ್ ಅವ್ರನ್ನ ಬ್ಲೇಮ್ ಮಾಡೋದಾಗಲಿ ಅದು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಲೀಗಲ್ ಇಶ್ಯೂ ಅಂತಂದರೆ ಒಂದು ಕಾಪಿರೈಟ್ ಆಗಿರುತ್ತೆ, ಇಲ್ಲ ಸೀರಿಯಲ್ನ ಒಂದು ರೈಟ್ಸ್ ಆಗಿರುತ್ತೆ. ಇವೆಲ್ಲವನ್ನೂ ಕೂಡ ಆಯಿತಾ ಸೀರಿಯಲ್ ತಂಡ ಆಯಿತಾ ಅದರದ್ದೇ ಆದ ಒಂದು ಆಯಿತಾ ಕೊಡೋದು ತೊಗೊಳೋದು ಇರುತ್ತೆ. ಹಾಗಾಗಿ ಒಂದು ಆಯಿತಾ ಲೀಗಲ್ ಇಶ್ಯೂ ಆಗಿದೆ. ಆ ಲೀಗಲ್ ಇಶ್ಯೂನ ನಮ್ಮ ಶ್ರುತಿ ನಾಯ್ಡು ಅವರ ತಂಡ ವೆರಿ ಸೂನ್ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಕರ್ಣ ಸೀರಿಯಲ್ನ ನಮ್ಮ ಮುಂದೆ ತರುತ್ತೆ. ಈ ವಿಷಯ ನಿಮಗೆ ಗೊತ್ತಿಲ್ಲದೇ ಈ ಕರ್ಣ ಸೀರಿಯಲ್ ಬರದೇ ಇರೋದಕ್ಕೆ ಭವ್ಯಗೌಡ ಕಾರಣ, ಹಾಗೆ ಹೀಗೆ ನೀವೇ ಒಂದೊಂದು ಒಂದೊಂದು ಸುದ್ದಿಗಳನ್ನ ದಯವಿಟ್ಟು ಹುಟ್ಟಿಸ್ಕೋಬೇಡಿ ಅಂತೀನಿ. ಓಕೆ, ಪಾಯಿಂಟ್ ನಂಬರ್ 1 ನಾನು ಹೇಳ್ತಾ ಹೋಗ್ಬಿಡ್ತೀನಿ, ಪಟ್ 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 ಅಂತ ಹೇಳ್ತಾ ಹೋಗ್ಬಿಡ್ತೀನಿ. ಕರ್ಣ ಸೀರಿಯಲ್ಗೆ ಆಯಿತಾ ಲೀಗಲ್ ಇಶ್ಯೂ ಆಯಿತಾ, ಕರ್ಣ ಸೀರಿಯಲ್ನ ರೈಟ್ಸ್ ಇಶ್ಯೂ ಆಗಿದೆ. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಸೀರಿಯಲ್ಲು ಇನ್ಯಾವುದೋ ಒಂದು ಭಾಷೆಯಲ್ಲಿ ಬಂದಿದೆ, ಅದನ್ನು ನಾವು ರಿಮೇಕ್ ಮಾಡ್ತಾ ಇದ್ದೀವಿ ಅಂದಾಗ ಕೆಲವೊಂದು ಅವು ಇರುತ್ತೆ ಆಯಿತಾ, ರಿಸ್ಟ್ರಿಕ್ಷನ್ ಇರುತ್ತೆ, ಕೆಲವೊಂದು ಇಶ್ಯೂಸ್ ಇರುತ್ತೆ, ಅದೆಲ್ಲವನ್ನು ಸಾಲ್ವ್ ಮಾಡ್ಕೋಬೇಕು. ಮತ್ತು ಆ ರೈಟ್ಸನ್ನು ಇವರು ಕೊಂಡ್ಕೋಬೇಕು ಆಯಿತಾ. ಆ ಕೊಂಡ್ಕೊಳೋ ವಿಷಯದಲ್ಲಿ ಆಯಿತಾ ಸ್ವಲ್ಪ ಇದಾಗಿದೆ, ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಅದು ಕೋರ್ಟ್ ಮೆಟ್ಟಿಲೇರಿದೆ ಆಯಿತಾ. ಹಾಗಾಗಿ ಕರ್ಣ ಸೀರಿಯಲ್ ಇವತ್ತು ಸ್ಟಾಪ್ ಆಗಿದೆ. ಇದೆಲ್ಲವನ್ನೂ ಕೂಡ ಶ್ರುತಿ ಮೇಡಮ್ ಅವರು ಆಯಿತಾ ವೆರಿ ಸೂನ್ ಕ್ಲಿಯರ್ ಮಾಡ್ಕೊಂತಾರೆ. ಯಾಕೆಂದರೆ ಶ್ರುತಿ ನಾಯ್ಡು ಅವರು ಇದೇ ಫಸ್ಟ್ ಏನು ರಿಮೇಕ್ ಸೀರಿಯಲ್ಗಳನ್ನ ಮಾಡ್ತಾ ಇಲ್ಲ, ತುಂಬ ತುಂಬ ಸೀರಿಯಲ್ಗಳನ್ನ ಅವರು ರಿಮೇಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆಯಿತಾ ಶ್ರುತಿ ನಾಯ್ಡು ಅವರು ಕರ್ಣ ಸೀರಿಯಲ್ ಮೇಲಿರುವಂತಹ ಎಲ್ಲ ಒಂದು ಆಯಿತಾ ಕಾನೂನು ಆಯಿತಾ ಏನು ಕಾನೂನುಬದ್ಧವಾಗಿ ಅವೆಲ್ಲವನ್ನು ಸರಿ ಮಾಡ್ಕೊಳ್ತಾರೆ. ಲೀಗಲ್ ವಿಷಯ, ಇಲ್ಲ ಲೀಗಲ್ ಇಶ್ಯೂ ಏನಿದೆ ಅವೆಲ್ಲವನ್ನು ಸರಿ ಮಾಡಿಕೊಂಡು ಕರ್ಣ ಸೀರಿಯಲ್ನ ವೆರಿ ಸೂನ್ ನಮ್ಮ ಮುಂದೆ ತರ್ತಾರೆ, ಸರಿನಾ? ಪಾಯಿಂಟ್ ನಂಬರ್ 2, ಇಲ್ಲಿ ಕಲಾವಿದರಿಂದ ಏನಾದರೂ ಆಯಿತಾ ಪ್ರಾಬ್ಲಮ್ ಆಗಿದೆ ಅಂದರೆ 100% ಅಲ್ಲ 1000% ಇಲ್ಲಿ ಕಲಾವಿದರಿಂದ ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಕರ್ಣ ಸೀರಿಯಲ್ಗೆ. ಅದು ಭವ್ಯ ಗೌಡ ಆಗಿರ್ಬೋದು, ನಮ್ರತಾ ಗೌಡ ಆಗಿರ್ಬೋದು, ಕಿರಣ್ ರಾಜ್ ಆಗಿರ್ಬೋದು, ಯಾರಿಂದಲೂ ಕೂಡ ಕರ್ಣ ಸೀರಿಯಲ್ಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಆಯಿತಾ ಒಂದು ಇಶ್ಯೂಯಿಂದ, ಅಂದರೆ ಇಲ್ಲಿ ಕಾನೂನಿನ ಇಶ್ಯೂ, ಇದು ಕಾನೂನಿಗೆ ಸಂಬಂಧಪಟ್ಟಿದ್ದು, ಇಲ್ಲಿ ಕಲಾವಿದರಿಗೆ ಸಂಬಂಧಪಡಲ್ಲ. ಅದನ್ನು ಪ್ರೊಡಕ್ಷನ್ ಟೀಮ್ ಏನಿದೆ ನಮ್ಮ ಶ್ರುತಿ ನಾಯ್ಡು ಅವ್ರ ಟೀಮು ಅವರು ನೋಡ್ಕೊಳುತ್ತೆ ಬಿಟ್ಟರೆ ನೀವು ಕಲಾವಿದರನ್ನು ಡಿಗ್ರೇಡ್ ಮಾಡಿ ಮಾತನಾಡೋದು, ಕಲಾವಿದರ ಬಗ್ಗೆ ತುಂಬ ತಪ್ಪಾಗಿ ಮಾತನಾಡೋದು ಮಾತನಾಡಬೇಡಿ ಅಂತೀನಿ. ಯಾಕೆಂದರೆ ಭವ್ಯ ಗೌಡನ ವಿಷಯ ಬಂದರೆ ಸಾಕು ಸ್ವಲ್ಪ ತಪ್ಪಾಗಿ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಮಾಡಬೇಡಿ ಹಂಗೆ. ಯಾಕೆಂತಂದರೆ ಅವರು ಕಲಾವಿದರು, ಕಲಾವಿದರನ್ನ ನಾವು ರೆಸ್ಪೆಕ್ಟ್ ಮಾಡಬೇಕು. ಯಾಕೆಂದರೆ ಭವ್ಯಗೌಡ ಕೂಡ ಒಂದು ಕಲಾವಿದೆ ಆಯಿತಾ. ಭವ್ಯಗೌಡಗೂ ಕೂಡ ಕರ್ಣ ಸೀರಿಯಲ್ಲು ಬರಬೇಕು, ಚೆನ್ನಾಗಿ ಆಗಬೇಕು ಅಂತ ಇರುತ್ತೆ. ಅದು ಏನೋ ಒಂದು ಆಯಿತಾ ಕಾನೂನಿನ ಒಂದು ವಿಷಯ, ಅಂದರೆ ಕಾನೂನಿಗೆ ಸಂಬಂಧಪಟ್ಟಂಥ ವಿಷಯ ಆಗಿರೋದ್ರಿಂದ ಈಗಾಗಿದೆ. ಯಾರೂ ತಲೆ ಕೆಡಿಸ್ಕೊಬೇಡಿ, ಕರ್ಣ ಸೀರಿಯಲ್ ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ.